ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ tara anuradha. ದೇವನಹಳ್ಳಿ ವೆಂಕಟರಾಮಯ್ಯ ಗುಂಡಪ್ಪ ನಮಗೆಲ್ರಿಗೂ ಪ್ರೀತಿಯ DVGರವರು, ಬರಹಗಾರರು, ಕವಿಗಳು ಹಾಗೂ ತತ್ವಜ್ಞಾನಿಗಳು. ಇವರು ರಚಿಸಿರುವ ನಮಗೆಲ್ರಿಗೂ ಥಟ್ಟಂತ DVG ಅಂತ ಜ್ಞಾಪಕ ಬರೋದು ಏನಕ್ಕೆಂದರೆ mankutimmana Kagga ಅನ್ನುವ ಒಂದು ಸರಣೀಯ ಒಂದು ಅದನ್ನು ಪದಗಳು ಅಂತ ಹೇಳ್ಬೋದು. ಆ ತತ್ವಜ್ಞಾನಿಯ ಒಂದು ಆ ಜ್ಞಾನದ ಒಂದು ಸಾರ ಅಂತ ಹೇಳ್ಬೋದಾ, ಏನಂತ ಹೇಳ್ಬೋದು. ನಿಜವಾಗ್ಲೂ ನಾವು ಇಂಥವ್ರನ್ನೆಲ್ಲ ನಾವು ಪಡೆದಿರೋದು ನಮ್ಮ ನಾಡು ನಿಜವಾಗ್ಲೂ ಧನ್ಯ ಅಂತ ನಾನು ಭಾವಿಸ್ತೀನಿ. mankutimmana Kagga ಅವರ ಜೀವನ ಚರಿತ್ರೆಯನ್ನು ಅದೇ ಹೆಸರಲ್ಲಿ ನಮ್ಮ ಕುಮಾರ, ಅಂದರೆ ನಾವು ಮೇಕಪ್ ಕುಮಾರ್ ಅವರನ್ನು ನಾವು ಪ್ರೀತಿಯಿಂದ ಕರೆಯೋದು ಕುಮಾರಣ್ಣ ಅಂಥೇಳಿ. ಅವರು ತಮ್ಮ ಸ್ವಂತ ಬ್ಯಾನರ್ನಲ್ಲಿ ಅವರು ಮತ್ತು ಅವರ ಸ್ನೇಹಿತರೆಲ್ಲರೂ ಕೂಡಿ ಈ ಪಿಕ್ಚರನ್ನು ನಿರ್ಮಾಣ ಮಾಡಿದ್ದಾರೆ. ನಿಮಗೋಸ್ಕರ ಬಿಡುಗಡೆಯೂ ಮಾಡ್ತಾರೆ. ಈ ಈ ಈ ಸಿನಿಮಾ ಎಲ್ರಿಗೂ ತಲುಪುವಂಥದ್ದಾಗಲಿ, ಮನೆ ಮಾತಾಗಲಿ, ಕುಮಾರಣ್ಣ ಇನ್ನಷ್ಟು ಸಿನಿಮಾಗಳನ್ನು ನಿರ್ಮಾಣ ಮಾಡುವಂಥದ್ದಾಗಲಿ, ಮತ್ತು ಅವರ ಇಡೀ ಕುಟುಂಬ ಚಿತ್ರರಂಗಕ್ಕೆ ಅನೇಕ ಸೇವೆಗಳನ್ನು ಸಲ್ಲಿಸಿದೆ. ಕುಮಾರಣ್ಣ, all the best. Mankutimmana Kagga ಇದೇ ತಿಂಗಳು 23ಕ್ಕೆ ರಿಲೀಸ್ ಆಗ್ತಿದೆ. ನಾನಂತೂ ಆ ಸಿನಿಮಾ ನೋಡ್ತೀನಿ, ನೀವು ನೋಡ್ತೀರಲ್ವಾ?
ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ, ಕಲ್ಲು ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ.